Bigg Boss ಮನೆಯಲ್ಲಿ ಗೆಲುವಿನ ಲೆಕ್ಕಾಚಾರ ಜೋರಾಗಿರುವಾಗಲೇ ಸೊ ಸಾಕಷ್ಟು ಅಂದ್ರೆ ಒಂದ್ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಆಗಿದೆ. ಈ ಬಾರಿಯ Bigg Boss ವಿನ್ನರ್ ಯಾರಾಗ್ತಾರೆ ಅನ್ನುವಂಥದ್ದು. ಸೊ ಇದೆಲ್ಲ ಕುತೂಹಲಗಳ ನಡುವೆ ಸೊ ಅವರ Gilli Nata ಅವರ ಕುಟುಂಬಸ್ಥರು ಬಸವರಾಜ್ ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸಹಜವಾಗಿ ಹೊರಗಡೆ Gilli ಅಂದ್ರೆ ಹೇಗೆ, ಅವ್ರ ಬೆಳವಣಿಗೆ ಏನು, ಅವ್ರ ಜೀವನ ಹೇಗೆ ಅನ್ನುವಂಥ ಕುತೂಹಲ ಇರುತ್ತೆ. ಬಸವರಾಜ್ ಅವರು ಸಹಜವಾಗಿ Gilli ಸದ್ಯಕ್ಕೆ ಕರ್ನಾಟಕದ ಮನೆ ಮಾತಾಗಿದ್ದಾರೆ, ತಮ್ಮದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಆಟನ ಆಡಿ. ಅಂದ್ರೆ Gilli ಆರಂಭದ ಜರ್ನಿ ಹೆಂಗಿತ್ತು, ಅವರು ಈ ಒಂದು ನಟ ಆಗ್ಬೇಕನ್ನೋಂಥ ಕನ್ಸ್ಕೊಂಡಾಗ ಹೇಗಿತ್ತು ಅನ್ನುವಂಥದ್ದು ನೀವು ನೋಡಿದಾಗೆ ಕುಟುಂಬ ಸದಸ್ಯರಾಗಿ ಹೇಳುವಂಥದ್ದಾದ್ರೆ?
ತುಂಬ ಕನಸಿತ್ತು ಸರ್ ಅವ್ರಿಗೆ. ಆ್ಯಕ್ಚುಲಿ SLC ಆದಮೇಲೆ ITIಗೆ KM ದೊಡ್ಡಿಗೆ ಸೇರ್ಕೊಳ್ತಾರೆ. ITI ಮುಗಿದ ಮೇಲೆ ನಾವು ಒಂದು 2016ರಲ್ಲಿ ಒಂದು ನಾಟಕ ಆಡ್ತೀವಿ, ಸಾಮಾಜಿಕ ನಾಟಕನ ಊರಲ್ಲಿ. ಸಾಮಾಜಿಕ ನಾಟಕ ಆಡಿಸ್ಬೇಕಾದ್ರೆ ಒಂದು ಕಾಮಿಡಿ ರೋಲ್ ಇರುತ್ತೆ. ನಮ್ಮನ್ನೆಲ್ಲ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ, ಆ ಕಾಮಿಡಿ ರೋಲ್ ನಾನು ಕೊಡಿಯೋಣ, ನಾನು ಕೊಡಿಯೋಣ, ನಾನು ಮಾಡ್ತೀನಿ ಮಾಡ್ತೀನಿ ಅಂತ. ನಾನು ಚಿಕ್ಕ ಹುಡುಗ, ಕೊಟ್ಟರೆ ಎಲ್ಲ ಅಚಾತುರ್ಯ ಆಗ್ಬಿಟ್ಟದ ಏನಾಗುತ್ತೋ ಅಂತ ನಾವು ಚಾನ್ಸ್ ಕೊಟ್ಟಿಲ್ಲ, ಚಾನ್ಸ್ ಕೊಡೋಕ್ಕಾಗಿಲ್ಲ ಅದರಲ್ಲಿ. ಆವಾಗ ಒಂದು ಫಸ್ಟ್ ಸೀನಲ್ಲಿ ಒಂದು ಸಣ್ಣ ಪಾತ್ರ, ಒಂದು ಲಾಂಗ್ ಹಿಡ್ಕೊ ಬರೋದು ವಿಲ್ಲನ್ ಜೊತೆ, ಆ ಪಾತ್ರ ಮಾಡಿದ್ದ. ಬಟ್ ಅವತ್ತು ನಾವೆಲ್ಲ ಇವ್ನು ಮಾಡ್ತಾನ ಅನ್ನೋದಂಗಿತ್ತು. ಇವತ್ತು ಹಂಗೆ ನಟನೆ ಮಾಡಿ ಒಬ್ಬ ಪ್ರತಿಭಾವಂತನಾಗಿ ಬೆಳೆದವನೇ ಅಂದರೆ ಭಾಳ ಖುಷಿ ಆಗ್ತದೆ. ಒಂದು ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಎಲ್ಲ ಹೇಳ್ತಾರೆ. ಬಡವ್ರ ಮಗ ಆಗಿದ್ದು ಕೂಡ ಅವನು ಪ್ರತಿಭಾವಂತವಾಗಿದ್ದಾನೆ ಅಂತ ಹೇಳ್ಕೊಳ್ಳೋಕ್ಕೆ ಭಾಳ ಖುಷಿ ಪಡ್ತೀನಿ. ಬಡವ ಪ್ಲಸ್ ಪ್ರತಿಭಾವಂತ ಎರಡೂ ಇದೆ. ಹಾಗಾಗಿ ಅವನು ಬೆಳಿಬೇಕು ಅಂತ ಭಾಳ ಇಷ್ಟ. ಮತ್ತು ಈಗ ಕರ್ನಾಟಕದಲ್ಲಿ ಪ್ರತಿಯೊಂದು ಮನೇಲೂ ಮನೆ ಮಾತಾಗಿದ್ದಾನೆ. ಅದು ಸುಮ್ಮನೆ ಈಜಿ ಟಾಸ್ಕ್ ಅಲ್ಲ, ತುಂಬ ಒಳ್ಳೆ ರೀತಿಯಲ್ಲಿ ಬೆಳೀತಿದ್ದಾನೆ. ಹಾಗೆ ಬೆಳೀಲಿ, ಈ ಕರ್ನಾಟಕದ ಜನದ ಆಶೀರ್ವಾದ ಹೀಗೆ ಮುಂದುವರಿಲಿ ಅಂತ ನಾನು ಕೇಳ್ಕೊಳ್ತೀನಿ.
ಎಸ್, ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ರೆ ಅಂದ್ರೆ ಅವರಿಗೆ ಒಂದು ಸಣ್ಣ ಪಾತ್ರ ಕೊಡೋಕು ಕೂಡ ಅವತ್ತು ನೀವು ಹಿಂದೇಟ್ ಹಾಕಿದ್ರಿ ಅನ್ನುವಂಥದ್ದು. ಸೊ ಅದಾದ ನಂತರ Gilli ತಮ್ಮ ಪ್ರತಿಭೆ ಮುಖಾಂತರ ನಟ ಆಗ್ಬೇಕಂತ ಬಂದಾಗ, ಬೆಂಗಳೂರಿಗೆ ಬಂದಾಗ ಕೂಡ ಸುಲಭ ಆಗಿರಲಿಲ್ಲ ಅವರ ಜೀವನ, ಅವರ ಬದುಕು. ಸೊ ಅವಾಗ ಹೇಗಿತ್ತು ಅಂತ?
ಸರ್, ಬೆಂಗಳೂರಿಗೆ ಫಸ್ಟ್ ಆಫ್ ಆಲ್ ನಾನೇ ಕರ್ಕೊಬಂದಿದ್ದು ಅವನ್ನ. ಫಸ್ಟು ನಾನೇ ಕರ್ಕೊಬಂದು ಒಂದು ಇದು ನಾಯಂಡಹಳ್ಳಿಲಿ ಒಂದು ರೂಮ್ ಮಾಡಿ ಸಿರ್ಸಿದ್ದೆ. ಒಂದು ರೂಮ್ ಮಾಡಿ ಇರಿಸ್ಬೇಕಾದ್ರೆ ಒಂದು MK travels ಅಂತ ಒಂದು ಎಲ್ಲರಿಗೂ ಕೂಡ ಕೆಲಸಕ್ಕೆ ಕರ್ಕೊಂಡು ಹೋದೆ. ಒಂದು 15 ದಿನ ಮಾಡ್ದೆ. 15 ದಿನ ಮಾಡಾದ್ಮೇಲೆ ಇಲ್ಲ ಅಣ್ಣ, ನನಗೆ ಫಿಲಮ್ ಇಂಡಸ್ಟ್ರಿನೇ ಭಾಳ ಇಷ್ಟ ಆಗ್ತಾದೆ, ನನ್ನ ಕೈಯಲ್ಲಿ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಕೆಲಸ ಬಿಟ್ಬಿಟ್ಟ. ಕೆಲಸ ಬಿಟ್ಟು ಒಂದು ನನ್ನ ಸ್ನೇಹಿತರು ಒಬ್ಬರು ಭಾನುಪ್ರಕಾಶ್ ಅಂತ ಇದ್ದಾರೆ, ಮಂಜು ಸುಕುಮಾರ್ ಅಂತ ಇದ್ದಾರೆ, ಅವರು ಒಂದು ಗುಡುಕು ಅಂತ ಶಾರ್ಟ್ ಮೂವಿ ಮಾಡ್ತಿದ್ರು. ಅದಕ್ಕೆ ಸಹ ನಿರ್ದೇಶನಾಗಿ ಸೇರಿಸ್ತು. ಅಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದನು ಇವತ್ತಿನವರೆಗೂ ಅವ್ನು ಹಿಂದೆ ಬಂದಿಲ್ಲ. ಯಾವುದಾದ್ರೂ ಸರಿ ಕೆಲಸ ಫಿಲಮ್ ಲ್ಯಾಂಡಲ್ಲಿ ಒಂದು ಸೆಟ್ ಬಾಯ್ ಆಗಲಿ, ಒಂದು ನೀರು ಕೊಡೋದಾಗಲಿ, ಒಂದು ಕಾಫಿ ಕೊಡೋದಾಗಲಿ, ಯಾವುದಾದ್ರೂ ಕೆಲಸ ಮಾಡಿಕೊಂಡು ಈ ಮಟ್ಟಕ್ಕೆ ಬೆಳೆದವನೇ. ಅದೇ ಖುಷಿ ವಿಚಾರ.